ನಮಸ್ಕಾರ ಪ್ರಿಯ ವೀಕ್ಷಕರೇ, Trishakti Channelಗೆ ಸ್ವಾಗತ. ಇವಾಗ ನಿಮಗೆ ಒಂದು ವ್ಯಾಪಾರ ವಶೀಕರಣಕ್ಕೆ ನಿಮಗೆ ಒಂದು ಮಂತ್ರ ಹಾಕ್ತೀನಿ, ಮಂತ್ರನ ಹಾಕ್ತಾಯಿದ್ದೀನಿ. ಇದು ಭಾಳ ಅದ್ಭುತವಾದಂಥ ವ್ಯಾಪಾರ ವಶೀಕರಣ, ವ್ಯಾಪಾರ ಆಕರ್ಷಣೆ ಮಾಡೋದಕ್ಕೆ ಒಂದು ಮಂತ್ರನ ಹಾಕ್ತಿದ್ದೀನಿ. ಮಂತ್ರ ಭಾಳ ಚೆನ್ನಾಗಿದೆ ಹೇಳೋದಕ್ಕೆ. ಗಣೇಶಂದು, ಈ ಗಣೇಶನ ಮಂತ್ರನ ಹೇಳ್ಕೊಳ್ಳಿ. ಇದು ಮಂತ್ರವನ್ನು ನೀವು 1 ಲಕ್ಷ ಸಲ ಜಪಿಸಬೇಕು. 1 ಲಕ್ಷ ಜಪಿಸಿದ ನಂತರ ಕಾರ್ಯಕ್ಕೆ ನೀವು 108 ಸಲ ಜಪಿಸಬೇಕು. ಕಾರ್ಯ ಮಾಡುವಾಗ 108 ಸಲ ಜಪಿಸಬೇಕು. ಇದು ಯಾವ ರೀತಿ ಕಾರ್ಯ ಏನು ಮಾಡೋದು, ಇದರಿಂದ ಏನು ಫಲ ನಿಮಗೆ, ಏನು ಪ್ರಾಪ್ತಿ ಆಗುತ್ತೆ, ಇದನ್ನು ನೀವು ಯಾವ ರೀತಿಯಾದರೂ ಈ ಮಂತ್ರನ ಜಪಿಸ್ಬಿಟ್ಟು ನೀವು ಯಾವ ಕಾರ್ಯನ ಮಂತ್ರಿಸಿ ಕೊಡೋದ್ರಿಂದ ನಿಮಗೆಲ್ಲ ಸಿದ್ಧಿ ಆಗುತ್ತೆ. ನೋಡಿ, ಈ ಮಂತ್ರನ 108 ಸಲ ಜಪಿಸಿ ಅಂಕೋಲೆ ಕಡ್ಡಿಯನ್ನು ಮಂತ್ರಿಸಿ ನೀವು ಕೊಡೋದ್ರಿಂದ ವ್ಯಾಪಾರ ಅಂಗಡಿಯಲ್ಲಿ ತಲೆಬಾಗಿಲಿನಲ್ಲಿ ಕಟ್ಟಬೇಕು. ನೀವು ವ್ಯಾಪಾರ ಅಂಗಡಿ ಇಟ್ಟಿರ್ತೀರ, ಅಂಗಡಿನಲ್ಲಿ ವ್ಯಾಪಾರ ಆಗೋದಿಲ್ಲ, ಸರಿಯಾಗಿ ಜನಗಳ ಆಕರ್ಷಣೆ ಆಗೋದಿಲ್ಲ, ಜನ ಆಕರ್ಷಣೆ ಆಗೋದಿಲ್ಲ, ವ್ಯಾಪಾರಕ್ಕೆ ಜನಗಳು ಬರೋದಿಲ್ಲ. ಅಂಥ ಸ್ಥಳದಲ್ಲಿ ನೀವೇನು ಮಾಡಬೇಕು, ನೀವು ಒಂದು ಅಂಕೋಲೆ ಕಡ್ಡಿನ ಒಂದು ಅಮಾವಾಸ್ಯೆನಲ್ಲೋ ಒಂದು ಭಾನುವಾರನೋ ಗುರುವಾರನೋ ಒಂದು ಕಡ್ಡಿನ ತಗೊಂಬರ್ಬೇಕು. ತಗೊಂಡು ಬಂದು ಇದನ್ನು ನೀವು 108 ಸಲ ಜಪಿಸ್ಬೇಕು. ಮಂತ್ರ ಸಿದ್ಧಿಯಾಗಿರಬೇಕು, 1 ಲಕ್ಷ ಜಪ ಸಿದ್ಧಿಯಾಗಿರಬೇಕು. ಲಕ್ಷ ಜಪ ಸಿದ್ಧಿಯಾದ ನಂತರ 108 ಸಲ ಮತ್ತೆ ಇದನ್ನು ನೀವು ಕಾರ್ಯನ ಮಾಡುವಾಗ ಜಪಿಸ್ಬೇಕು. ಈ ಒಂದು ಅಂಕೋಲೆ ಕಡ್ಡಿನ ತಗೊಂಡು ಬಂದು ಇದನ್ನು ಮಂತ್ರಿಸ್ಬೇಕು. ಮಂತ್ರಿಸ್ಬಿಟ್ಟು ವ್ಯಾಪಾರದ ಅಂಗಡಿಯ ತಲೆಬಾಗಿಲಿನಲ್ಲಿ ಕಟ್ಟಬೇಕು. ಇದನ್ನು ಕಟ್ಟಾದ ನಂತರ ಇದನ್ನು ವ್ಯಾಪಾರ ಮಾಡೋ ಅಂಗಡಿನ ಅಲ್ಲಿ ತಲೆಬಾಗಿಲಿನಲ್ಲಿ ಕಟ್ಟಬೇಕು. ಅಂಗಡಿಯಲ್ಲಿ ಇದನ್ನು ನೀವು ವರ್ಷಕ್ಕೊಂದು ಸತಿ ಇದನ್ನು ಬದಲಾಯಿಸಬೇಕು. ನೀವು ವರ್ಷಕ್ಕೊಂದು ಸತಿ ಇದು ಬದಲಾಯಿಸ್ತಾ ಇರಬೇಕು. ಅಂಗಡಿ ವರ್ಷ ವರ್ಷಕ್ಕೊಂದು ಸಲ ಇದನ್ನು ದೀಪಾವಳಿ ಅಮಾವಾಸ್ಯೆ ದಿವಸನೇ ಇದನ್ನು ಗಣಹೋಮ ಮಾಡಬೇಕು. ಗಣಹೋಮ ಮತ್ತು ಇದನ್ನು ಗುಗ್ಗಳದಿಂದ ಹೋಮ ಮಾಡಬೇಕು. ಗಣಹೋಮನೂ ಕೂಡ 108 ಸತಿನೇ ಇದನ್ನು ಮಾಡಬೇಕಾಗಿರೋದು. ದೀಪಾವಳಿ ಅಮಾವಾಸ್ಯೆ ದಿವಸ ಗಣಹೋಮ ಕೇವಲ ಗುಗ್ಗಳದಿಂದ ಮಾತ್ರ ಮಾಡಬೇಕಿದು, ಇನ್ಯಾವುದ್ರಿಂದನೂ ಮಾಡೋಂಗಿಲ್ಲ, ಗುಗ್ಗಳದಿಂದ ಮಾಡಬೇಕು. ಹೀಗೆ ಮಂತ್ರಿಸಿದರೆ ನೀವು ಆ ಅಂಗಡಿಯಲ್ಲಿ ಜನ ಆಕರ್ಷಣೆ ಹೆಚ್ಚು ಅಷ್ಟು ಜನ ಆಕರ್ಷಣೆ ಆಗುತ್ತೆ. ನೀವು ಲೆಕ್ಕನೇ ಹೇಳಿರೋದಿಲ್ಲ, ಆ ರೀತಿಯಾದಂಥ ಜನ ಆಕರ್ಷಣೆ ಆಗುತ್ತೆ. ದಿನೇ ದಿನೇ ನಿಮಗೆ ದುಡ್ಡು ಮತ್ತು ಆ ವ್ಯಾಪಾರ ಚೆನ್ನಾಗಿ ಅದ್ಭುತವಾಗಿ ಆಗ್ತಾ ಇರುತ್ತೆ.
ಒಳ್ಳೆಯ ವ್ಯಾಪಾರ ನಡೆಯೋದ್ರಿಂದ ನೀವು ಈ ರೀತಿಯಾಗಿ ನೀವು ಅಂಕೋಲೆ ಕಡ್ಡಿನ ನೀವು ಲಕ್ಷ ಸತಿ ಜಪ ಮಾಡಿಬಿಟ್ಟು ನೀವು ಕಾರ್ಯ ಸಿದ್ಧಿ ಮಾಡೋಕ್ವಾಗ ಅಂಕೋಲೆ ಕಡ್ಡಿಗೆ 108 ಸತಿ ಮಂತ್ರಿಸಬೇಕು. ಮಂತ್ರಿಸಾದ ನಂತರ ನೀವು ಅದಕ್ಕೆ ಆ ಕಡ್ಡಿಗೆ ಪೂಜೆ ಮಾಡಿ ಶುದ್ಧವಾಗಿ ಅದನ್ನು ಕಡ್ಡಿ ತಂದ ನಂತರ ನೀವು ಅದನ್ನು ಶುದ್ಧೀಕರಿಸಬೇಕು. ಶುದ್ಧೀಕರಿಸಿ ಅದನ್ನು ತೊಳೆದು ಗಂಗಾ ಜಲದಲ್ಲಿ ತೊಳೆದು ಶುದ್ಧವಾಗಿ ಅರಿಶಿಣನ ಲೇಪನೆ ಮಾಡಿ ಆ ಕಡ್ಡಿಗೆ ಪ್ರಾಣ ಪ್ರತಿಷ್ಠೆ ಮಾಡಿ ಮತ್ತು ಈ ಮಂತ್ರನ ಜಪಿಸ್ಬಿಟ್ಟು ನೀವು ತಲಬಾಗ್ಲಲ್ಲಿ, ಅಂಗಡಿ ತಲಬಾಗ್ಲಲ್ಲಿ ಕಟ್ಟೋದ್ರಿಂದ ನಿಮ್ಮ ಅಂಗಡಿ ದಿನೇ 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 ವ್ಯಾಪಾರ ಆಕರ್ಷಣೆ ಆಗುತ್ತೆ, ಜನ ಆಕರ್ಷಣೆ ಆಗುತ್ತೆ. ಮನೆಯಲ್ಲಿ ಕಟ್ಟೋದ್ರಿಂದ ದುಡ್ಡು ಕಾಸಿನಲ್ಲಿ ಕೊರತೆನೇ ಇರೋದಿಲ್ಲ, ಲಕ್ಷ್ಮೀ ಆಕರ್ಷಣೆ ಆಗುತ್ತೆ. ಮನೆಯಲ್ಲಿ ಜನ ಮನೆಯಲ್ಲಿ ಶಾಂತಿ ನೆಮ್ಮದಿ ಉಂಟಾಗುತ್ತೆ. ಮನೆಯಲ್ಲಿ ಯಾವ ಕದನಗಳು ಉಂಟಾಗೋದಿಲ್ಲ. ಮನೆಯಲ್ಲಿ ಲಕ್ಷ್ಮೀ ಆಕರ್ಷಣೆ ಆಗುತ್ತೆ, ಜನ ಆಕರ್ಷಣೆ ಆಗುತ್ತೆ. ಈ ರೀತಿಯಾದಂಥ ನಿಮಗೆ ಒಳ್ಳೊಳ್ಳೆ ಕಾರ್ಯಗಳು ನಡೀತವೆ. ಅಂಕೋಲೆ ಕಡ್ಡಿಯಿಂದ ವಿಶೇಷವಾದಂಥ ಕಾರ್ಯಗಳಿದ್ದಾವೆ. ಅಂಕೋಲೆ ಕಡ್ಡಿ, ಅಂಕೋಲೆ ಬೇರು, ಅದರಿಂದ ವಿಧವಾದಂಥ ಕಾರ್ಯಗಳು ನಡೀತವೆ. ಇದನ್ನು ನಾವು ತಿಳ್ಕೊಂಡು ಮಾಡೋದ್ರಿಂದ ನಮಗೆ ಎಷ್ಟೋ ಕಾರ್ಯಗಳನ್ನ ಸಿದ್ಧಿ ಮಾಡ್ಬೋದು. ಪ್ರಿಯ ವೀಕ್ಷಕರೇ, ಇದನ್ನು ಮತ್ತು ನೀವು ಕಟ್ಟಿರೋ ಅಂಕೋಲೆ ಕಡ್ಡಿ ಏನಾದರೂ ಕಳಚ್ಕೊಂಡು ನೆಲಕ್ಕೆ ಬಿದ್ದೋಯ್ತು ಅಂದರೆ ಅದ್ರ ಕೆಲಸ ಮುಗೀತಲ್ಲಿಗೆ, ಮತ್ತು ಅದ್ರ ಕೆಲಸ, ಅದ್ರ ಶಕ್ತಿ ಇರೋದಿಲ್ಲ ಅಲ್ಲಿ. ನೀವು ಅದು ಅಂಕೋಲೆ ಕಡ್ಡಿನ ನೀವು ಅದು ನೀವು ತೆಗಿಯೋವರೆಗೂ ಅದು ಕೆಳಗೆ ಬಿಡಬಾರ್ದು. ಕೆಳಗೆ ಬಿದ್ದರೆ ಅದ್ರ ಶಕ್ತಿ ಕುಗ್ಗೋಗ್ಬಿಡುತ್ತೆ, ಅದರ ವಶೀಕರಣ ಉಳಿಯೋದಿಲ್ಲ. ಅದರಿಂದ ಅದು ಬಿದ್ದರೆ ಮಾತ್ರ ಅದು ನಿಮಗೆ ಕೆಲಸ ಆಗೋದಿಲ್ಲ. ಕೆಳಗೆ ಬಿದ್ದರೆ ನೀವು ಅದನ್ನು ಹುಷಾರಾಗಿ ನೋಡ್ಕೋಬೇಕು. ಕೆಳಗೆ ಬೀಳ್ದಂಗೆ ಹುಷಾರಾಗಿ ನೋಡ್ಕೋಬೇಕು. ಬಿದ್ದರೆ ಮತ್ತೆ ನೀವು ಅದನ್ನು ಮತ್ತೆ ತಯಾರು ಮಾಡಿ ಇನ್ನೊಂದು ಕಟ್ಟಬೇಕು. ಆವಾಗ ನಿಮಗೆ ಜನ ಆಕರ್ಷಣೆ, ಹೇಳಲಾರ್ದಂಥ ಜನ ಆಕರ್ಷಣೆ ಆಗುತ್ತೆ. ಜನ ಆಕರ್ಷಣೆ, ಧನ ಆಕರ್ಷಣೆ ನಿಮಗೆ ಇವೆಲ್ಲ ನಿಮಗೆ ಉಂಟಾಗುತ್ತೆ. ಪ್ರಿಯ ವೀಕ್ಷಕರೇ, ಅಂಥ ಅದ್ಭುತವಾದಂಥ ಅಂಕೋಲೆ ಕಡ್ಡಿಯ ತಂತ್ರ ಇದು, ಮಹಿಮೆ. ಲಕ್ಷ ಸತಿ ಜಪ ಮಾಡಿದ್ರೆ ಮಂತ್ರ ಹೇಳುವುದಕ್ಕೂ ತುಂಬ ಚೆನ್ನಾಗಿದೆ. ಮಂತ್ರದಲ್ಲಿ ಒಂದು ಗಣೇಶನ ಒಂದು ಶಕ್ತಿ ಇದೆ. ಗಣೇಶನ ಶಕ್ತಿಯಿಂದ ಮಂತ್ರಗಳನ್ನ ನೀವು ಹೇಳ್ಬೋದು. ನೋಡಿ, ಗಣಪತಿದು ಭಾಳ ಚೆನ್ನಾಗಿದೆ. ಇದು ನೋಡಿ, ಮಂತ್ರ ಹೀಗಿದೆ. ಓಂ ಓಂಕಾರ ಗಣಪತಿಯೇ ವಾವ, ವಶ್ಯ ಗಣಪತಿಯೇ ವಾವ, ವಲ್ಲಭ ಗಣಪತಿಯೇ ವಾವ, ಆದಿ ಗಣಪತಿಯೇ ವಾವ, ಅನಾದಿ ಗಣಪತಿಯೇ ವಾವ, ಶಕ್ತಿ ಗಣಪತಿಯೇ ವಾವ, ಶಂಕರ ಗಣಪತಿಯೇ ವಾವ, ಅರಿವು ಗಣಪತಿಯೇ ವಾವ, ಆನಂದ ಗಣಪತಿಯೇ ವಾವ, ಯಂಗ್ ನಂಗ್ ವಮಂಗ್ ಸಿಂಗ್ ವಂಗ್ ವಾವ ಗಣಪತಿಯೇ ಒಂದೆನಕ್ಕುರುಳಿ ಒಂದೆನ್ನಕರುಳು ಶಿವಾಯ.
ಒಂದೆನಕ್ ರುಳಿ ಶಿವಾಯ ನಮಃ என்று ಸಿದ್ಧಕಳ್ಳರ್ என்னை ಕಂಡದೋರು ಎನ್ ವಶಮಾಗಿ ಎನ್ ಸೊಲ್ ಕೇಟಿ ಎನ್ ಇಪ್ಪಡಿಯೇ ಎನ್ ಎಲ್ಲ ವಶಮಾಗ ವಂಗ್ ಸಿಂಗ್ ಮಂಗ್ ನಂಗ್ ಯಂಗ್ ಶಿವಾಯ ನಮಃ ಶಿವಾಯ ಸ್ವಹ. ಈ ಮಂತ್ರನ ಹೇಳಿ, ತುಂಬ ಚೆನ್ನಾಗಿದೆ ಹೇಳೋದಕ್ಕೆ. ಈ ಮಂತ್ರ ಹೇಳ್ಕೊಳ್ಳಿ, ಇದರಲ್ಲಿ ನಿಮ್ಗೆ ಅರ್ಥ ಇದೆ. ನಮ್ಮನ್ನು ನೋಡಿದವರೆಲ್ಲ ನಮಗೆ ವಶವಾಗಲಿ, ನನ್ನ ಮಾತನ್ನ ಎಲ್ಲ ಕೇಳಿ ನನ್ನ ಹೇಳಿದ ಮಾತು ಅವರಿಗೆ ಇಷ್ಟವಾಗಲಿ, ನಮ್ಮ ಮಾತು ಅವರಿಗೆ ಇಷ್ಟವಾಗಲಿ ಅನ್ನೋ ಒಂದು ಅರ್ಥ ಇದೆ. ಈ ಮಂತ್ರ ಹೇಳ್ಕೊಳ್ಳಿ, ಭಾಳ ಚೆನ್ನಾಗಿದೆ. ಇದರಿಂದ ನಿಮ್ಗೆ ಜನ ಆಕರ್ಷಣೆ, ಧನ ಆಕರ್ಷಣೆ ಎಲ್ಲ ನಿಮಗೆ ಶುಭವಾಗುತ್ತೆ. ಪ್ರಿಯ ವೀಕ್ಷಕರೇ, ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.